ನಾವು ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಮಹಾಸಭಾ ಬೆಂಗಳೂರು, ಇದರಲ್ಲಿ 120 ಜಾತಿಗಳು ಬರ್ತವೆ. ನಾನು ರಾಜ್ಯಾಧ್ಯಕ್ಷ BL Hanumanthappa ಅಂತ. ಈಗ ಮನಮೋಹನ್ ಸರ್, ನಾಗಮೋಹನ್ ದಾಸ್ ಅವರಿಗೆ ನಾವು ನಮ್ಮ 49 ಜಾತಿಗಳ ಬಗ್ಗೆ ಒಳ ಮೀಸಲಾತಿ ಬೇಕು ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ ಇವತ್ತು. ಏನಂದರೆ ನಮ್ಮ ಅಲೆಮಾರಿ SC ಸಮುದಾಯಗಳು ಭಾಳ ಕಷ್ಟದಲ್ಲಿದ್ದಾವೆ ಮತ್ತು ಭಾಳ ನಿಷ್ಕೃಷ್ಟವಾಗಿ ಬದುಕ್ತಾ ಇದ್ದಾವೆ. ಈ ಸಮುದಾಯಗಳಿಗೆ 75 ವರ್ಷ ಆಗಿ, ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿ ಏನೂ ಸಿಗ್ತಾ ಇಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ ಅವರು. ಮುಂದಿನ ದಿನಗಳಲ್ಲಿ ನಾವು CM ಅವರನ್ನು ಸಹ ಕಂಡು ನಾವು ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ತೀವಿ. ಮತ್ತು ಈ ಏನು ನಾಗಮೋಹನ್ ದಾಸ್ ಸಾಹೇಬರು ವರದಿ ಇದಿದೆ, ಆಯೋಗ ಇದೆ, ಈ ಆಯೋಗದಲ್ಲಿ ನಮ್ಮ SC ಅಲೆಮಾರಿಗಳ ಒಂದು ಕುಂದುಕೊರತೆಗಳು ಎಲ್ಲ ಡೀಟೇಲಾಗಿ ಬರೆದು ಮತ್ತು ಬೀಕು ಇದಾತೆ ರಿಪೋರ್ಟ್ ಸೆಂಟ್ರಲ್ ಗೌರ್ಮೆಂಟು 2015-16 ಮತ್ತು ನಮ್ಮ ಬಾಲಕೃಷ್ಣ ರೇಣುಕೆ ರಿಪೋರ್ಟ್ಸು, ಈ ರಿಪೋರ್ಟ್ಸ್ 2008ರಲ್ಲಿ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ಸ್ಗಳನ್ನೆಲ್ಲ ತಾವು ಇದನ್ನು ನೋಡಿ ಆ ಆಧಾರದ ಮೇಲೆ ನಮಗೆ 10% ಜನಸಂಖ್ಯೆ ಅಂತ ಅವರು ಹೇಳಿದ್ದಾರೆ. ಆ 10%ಅಲ್ಲಿ ಕನಿಷ್ಠ ನಮಗೊಂದು 3% ಆದರೂ ಕೊಡಬೇಕು ಅಂತೇಳಿ SC ಅಲೆಮಾರಿ 49 ಜಾತಿಗಳಿಗೆ ಅಂತ ನಾಗಮೋಹನ್ ದಾಸ್ ಸಾಹೇಬ್ರ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ. ನಮ್ಮ ಅಲೆಮಾರಿ 49 SC ಸಮುದಾಯಗಳಿಗೆ ಇದುವರೆಗೂ ಭೂಮಿ ಇಲ್ಲ, ನಿವೇಶನ ಇಲ್ಲ ಮತ್ತು ನಮ್ಗೆ ಯಾವುದೇ ಸರ್ಕಾರದ TSP SP ಲೋನ್ಗಳು ಸಹ ಸಿಗ್ತಾ ಇಲ್ಲ. ಎಲ್ಲ ಬಲಿಷ್ಠ ಸಮುದಾಯಗಳ ಪಾಲಾಗ್ತಾ ಇದೆ. ಅಲೆಮಾರಿಗಳಿಗೆ ಒಂದು ನಿಗಮ ಮಾಡಿದ್ರು ಅಲ್ಲೂ ಸಹ ಏನು ಪ್ರಯೋಜನ ಆಗ್ತಾ ಇಲ್ಲ. ಮೋಸ್ಟ್ ಆಫ್ the ಇದು ಅನುದಾನ ಬಲಾಢ್ಯ ಸಮುದಾಯಗಳಿಗೆ ಹೋಗ್ತಾ ಇದೆ. ಹಿಂಗಿರೋದ್ರಿಂದ ನಾವು ಇದನ್ನು ಸರಿಪಡಿಸಿ ನೀವು ಮೀಸಲಾತಿ ಕೊಟ್ಟರೆ ನಮಗೆ ಸಪ್ರೇಟಾಗಿ 3%, ಅದರಿಂದ ನಮಗೆಲ್ಲ ಅನುಕೂಲಗಳು ಸಿಗ್ತವೆ ಅಂತೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ. ನಮ್ಮ ಪರ್ಸೆಂಟೇಜ್ ಜನಸಂಖ್ಯೆ ಬಂದ್ಬಿಟ್ಟು ಇಲ್ಲಿ 10% ಜನಸಂಖ್ಯೆ ಇದೆ ನಮ್ಮದು. SC ST OBC ಎಲ್ಲ ಸೇರಿ 10% ಇದೆ. ಅದರಲ್ಲಿ 2011ರ ಜನಗಣತಿಯ ಪ್ರಕಾರ ನಾವೊಂದು 5ರಿಂದ 6 ಲಕ್ಷ ಇದ್ದೀವಿ. ಈ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟರೆ ನಮಗೇನು ಸಾಕಾಗಲ್ಲ. ಈ ಹೊಸ ಜನಗಣತಿ ಬಿಡುಗಡೆ ಮಾಡಿ ಆ ಬಿಡುಗಡೆ ಆಧಾರದಲ್ಲಿ ಮತ್ತು ಬಾಲಕೃಷ್ಣ ರೇಣುಕೆ ರಿಪೋರ್ಟು ಮತ್ತು ಬಿಕು ಇದಾತೆ ರಿಪೋರ್ಟು ಇದನ್ನೆಲ್ಲ ಪರಿಗಣಿಸಿ ತಾವು 3% ಕೊಡಬೇಕು ಅಂತ ನಾವು ಕೇಳಿದ್ದೀವಿ. ಸಾಹೇಬರು ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ, ಒಳ್ಳೆ ರಿಪೋರ್ಟ್ಸ್ ಕೊಟ್ಟಿದ್ದೀರಾ, ನಾವು ಇದ್ರ ಬಗ್ಗೆ ಸ್ಟಡಿ ಮಾಡಿ ನಿಮ್ಗೆ ಒಳ್ಳೆ ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಹೋರಾಟ ಅಂತೇಳಿ ದಲಿತ ಸಮುದಾಯಗಳ ಜೊತೆ ನಾವು ಹೋರಾಟ ಮಾಡಿದ್ದೀವಿ. ಅಲೆಮಾರಿ ಸಮುದಾಯಗಳು ಒಂದು 4 ವರ್ಷದಿಂದ ಮಾಡ್ತಾ ಇದ್ದೀವಿ. ಹಂಗಾಗಿ ಇವಾಗ ಈಗಲೂ ಸಹ ಮಾಡ್ತಾನೆ ಇದ್ದೀವಿ. ನಮಗೆ ಸಪ್ರೇಟ್ ಆಗಿರತಕ್ಕಂಥ ಒಂದು ಕೊಡಿ, ನಮಗೆ ಇದು ಮೀಸಲಾತಿ ಕೊಡಿ 3% ಅಂತ ಕೇಳ್ತಾ ಇದ್ದೀವಿ. ಮೇಡಮ್, 75 ವರ್ಷ ನಾವು ಈಗಾಗಲೇ ಕಾದಿದ್ದೀವಿ, ಇನ್ನೊಂದು ಸ್ವಲ್ಪ ದಿನ ಕಾಯ್ತೀವಿ. ನಮಗೆ ಸರ್ಕಾರ ಮಾಡಿಕೊಟ್ರೆ ನಮ್ಮ ಎಲ್ಲ ಅಲೆಮಾರಿಗಳಿಗೆ ಸಹಾಯ ಆಗ್ತದೆ. ಇಲ್ಲ, ಈಗ ನಾವು ಬಿಕು ಇದಾತೆ ರಿಪೋರ್ಟು ಮತ್ತು ಬಾಲಕೃಷ್ಣ ರೇಣುಕೆ ರಿಪೋರ್ಟ್ ಆಧಾರದ ಮೇಲೆ ಮಾಡಿ ಅಂತ ಹೇಳಿದೀವಿ. ಮತ್ತು ನಮ್ಮ 49 ಜಾತಿ ಸಮುದಾಯಗಳ ಲೀಡರ್ಸ್ ಇದ್ದಾರೆ. ಅವರುಗಳಿಂದಲೂ ಸಹ ಅವರವರ ಸಮುದಾಯಗಳ ಡಾಟಾ ಕಲೆಕ್ಟ್ ಮಾಡಿ ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಜನಸಂಖ್ಯೆ ಇದೆ ಅನ್ನೋ ತಿಳ್ಕೊಂಡು ನಾವು ಅವರಿಗೆ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ.
ನಿಮ್ದೆಲ್ಲ ಸಮುದಾಯಗಳ ಅಧ್ಯಯನ ಆಗಿದೆಯಾ, ಸಾಂಸ್ಕೃತಿಕ ಅಧ್ಯಯನ?
ಸಾಂಸ್ಕೃತಿಕ ಅಧ್ಯಯನ ಕೆಲವೊಂದು ಆಗಿದೆ, ಕೆಲವೊಂದು ಆಗಿಲ್ಲ, ಇನ್ನೂ ನಡೀತಾ ಇದೆ.